ಸರ್, ಈಗ ಒಂದಷ್ಟು ದ್ವೇಷದ ರಾಜಕಾರಣ ಮಾಡ್ತಿದ್ದಾರೆ ಅನ್ನೋ ಒಂದು ಆರೋಪ ಸರ್ ಬಿಜೆಪಿ ನಾಯಕರುಗಳದ್ದು.
ಈಗ ದ್ವೇಷದ ರಾಜಕಾರಣ ಕಾಂಗ್ರೆಸ್ನವ್ರು ಯಾವತ್ತೂ ಮಾಡಲ್ಲ. ಅದೇನಿದ್ರು ದ್ವೇಷದ ರಾಜಕಾರಣ BJPಯವ್ರು ಮಾಡ್ತಾರೆ ಅಷ್ಟೇ.
ಸರ್, ಒಂದು ದೇಶ ಒಂದು ಎಲೆಕ್ಷನ್ಗೆ modi ಸಚಿವ ಸಂಪುಟ ಈಗ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಸರ್.
ಒಪ್ಪಿಗೆ ಕೊಟ್ಟಿರುವಂಥ ಒಂದು ನೇಷನ್ ಒಂದು ಎಲೆಕ್ಷನ್
ಪ್ರಾಕ್ಟಿಕಲಾಗಿ ಅದಾಗಲ್ಲ, ಸುಮ್ಮನೆ ಗಿಮಿಕ್ ಅಷ್ಟೇ, ಪ್ರಾಕ್ಟಿಕಲಾಗಿ ಆಗಲ್ಲ. ಈಗ ಉದಾಹರಣೆಗೆ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಎಷ್ಟು ರಾಜ್ಯಗಳಿದೆ, ಒಂದೇ ಸಲ ಚುನಾವಣೆ ಆಗುತ್ತೆ ಪಾರ್ಲಿಮೆಂಟಿಗೆ, ಅಸೆಂಬ್ಲಿಗೆ. ಮಧ್ಯದಲ್ಲಿ ಯಾವುದೋ ಒಂದು ಸರ್ಕಾರ ಬಿದ್ದೋಯಿತು ನಾನಾ ಕಾರಣಗಳಿಂದ ಅಲ್ವಾ, ಪಕ್ಷಾಂತರನೋ ಅಥವಾ ಇನ್ನೇನೋ ಒಂದಾಗಿ, ಅದನ್ನೇನು ಮಾಡ್ತಾರಾಗ? ಏನು ಮಾಡ್ತಾರೆ ಹೇಳಿ? ಪ್ರಾಕ್ಟಿಕಲಾಗಿ ಆಗಲ್ಲ, ಸುಮ್ಮನೆ ಅದೆಲ್ಲ ಗಿಮಿಕ್ಗಳಷ್ಟೇ.
ಯಾವ ಉದ್ದೇಶಕ್ಕೋಸ್ಕರ ಆಗಿರೋದು ಸರ್ ಆಗಿರೋ?
ಯಾವ ಉದ್ದೇಶನೂ ಇಲ್ಲ, ಏನೂ ಇಲ್ಲ, ಮಾಡೋದು ಇಲ್ಲ. ನೋಡ್ಕೊಳ್ಳಿ, ಅವರು ಮಾಡೋದೂ ಇಲ್ಲ. ಸುಮ್ಮನೆ ಏನೋ ಜನಕ್ಕೆ ಅವ್ರ ಬಗ್ಗೆ ಈಗೆಲ್ಲ ಏನಾಗಿದೆ, ಬೆಲೆ ಏರಿಕೆಯಿಂದ ಈ ಮತ್ತು ನಿರುದ್ಯೋಗ. ಮೊನ್ನೆ ನೋಡಿದ್ವಲ್ಲ ಹರಿಯಾಣದಲ್ಲಿ ಯಾರು ಪೌರ ಕಾರ್ಮಿಕರ ಹುದ್ದೆಗೆ 46,000 ಜನ ಗ್ರಾಜ್ಯುಯೇಟ್ಸ್ ಅಪ್ಲಿಕೇಶನ್ ಹಾಕಿದ್ದಾರೆ. ಇದು modi ಭಾರತದಲ್ಲಿ. ಇದನ್ನೆಲ್ಲ ಮರೆಮಾಚೋದಕ್ಕೆ ಏನೋ ಒಂದು ಮಾಡ್ತಾ ಇರ್ತಾರೆ, ಗಿಮಿಕ್ಸ್ ಅಷ್ಟೇ.